Shivamogga ಜಿಲ್ಲಾ ಜಾಗೃತ ಮತದಾರರ ವೇದಿಕೆ ವತಿಯಿಂದ ಚುನಾವಣೆ ಸುಧಾರಣೆ ಕುರಿತು ಮುಖ್ಯಮಂತ್ರಿಗಳ ಸಲಹೆಗಾರರಾದ ಮಾನ್ಯ ಶ್ರೀ ಬಿ.ಆರ್. ಪಾಟೀಲ್ ಅವರೊಂದಿಗೆ ಸಂವಾದ ಕಾರ್ಯಕ್ರಮವನ್ನು shivamogga ದ ಪ್ರೆಸ್ ಟ್ರಸ್ಟ್ನಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರಾದ ಕೆಟಿ ಗಂಗಾಧರ್, ಪತ್ರಕರ್ತರಾದ ಹೊನ್ನಾಳಿ ಚಂದ್ರಶೇಖರ್, shivamogga ಗ್ರಾಮೀಣ ಬ್ಯಾಂಕ್ ನಿವೃತ್ತ ಅಧ್ಯಕ್ಷರಾದ ಕೆಆರ್ ಲಿಂಗಪ್ಪ, shivamogga ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಗೋಪಾಲ್ ಎಡಗೆರೆ, ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರ ಮತ್ತು ಸಹಾಯಕಿಯರ ಸಂಘದ ರಾಜ್ಯಾಧ್ಯಕ್ಷೆ ಶ್ರೀಮತಿ ಬಿ ಪ್ರೇಮಾ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಭಾಗಿಯಾಗಿದ್ದರು.
ಹೋಗುವುದು ಅಂತಕ್ಕಂಥ ಮತದಾನದ ಪಾತ್ರ ಶ್ರೀಯುತ ಕೆಟಿ ಗಂಗಾಧರ್ ಅವರು ಸಂಸ್ಥೆಯ ಸಲಹೆಗಾರರು ಮತ್ತೆ ನಿವೃತ್ತ ಸ್ವತಂತ್ರ ಸಂಘಟನೆಯನ್ನು ನಾವು ಬುಧವಾರದ ರೈತ ಬಾಂಧವರು.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಮತ್ತು ಪ್ರತಿಯೊಂದು ಮತ ಚಲಾಯಿಸ.
ಅಂದರೆ ನಾವೆಲ್ಲರೂ ಕೂಡ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡು ನಾಗರಿಕರಾದಂಥ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳ ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತವಾಗಿ, ಇದು ಬಹಳ ಮುಖ್ಯವಾಗಿದೆ, ನಿರ್ಭೀತವಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ, ಅಂದರೆ ಯಾವುದೇ ಜಾತಿ, ಧರ್ಮ ಅಥವಾ ಹಣಕಾಸುಗಳಿಂದ ಪ್ರಭಾವಿತರಾಗದೆ ಮತವನ್ನು ಚಲಾಯಿಸುತ್ತೆ ಅನ್ನುವಂಥ ಪ್ರತಿಜ್ಞೆಯನ್ನು ಈಗ ಘೋಷಿಸಿದ್ದಾರೆ. ಆದರೆ ಈ ದೇಶದಲ್ಲಿ ಈಗ ಎಲ್ಲ ರಾಜಕೀಯ ಪಕ್ಷಗಳು ಒಂದು ಕಡೆ ಮತೀಯವಾದ ರಾಜಕಾರಣ, ಇನ್ನೊಂದು ಕಡೆ ಜಾತಿಯ ರಾಜಕಾರಣ, ಮತ್ತೊಂದು ಕಡೆ ಹಣದ ರಾಜಕಾರಣ, ಇವತ್ತು ಇಡೀ ದಿಕ್ಕನ್ನೇ ಬದಲಿಸಿದ್ದಾರೆ. ಒಂದು ವ್ಯಕ್ತಿವಾದ, ಇನ್ನೊಂದು ಜಾತಿವಾದ, ಮತ್ತೊಂದು ಈ ಮೂರು ವಾದಗಳ ಮಧ್ಯದಲ್ಲಿ ಸುರುಳಿಯಲ್ಲಿ ಸುತ್ತಕೊಂಡು ನಾವಿವತ್ತು ಗಿರಿಕಿ ಹೊಡಿತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ಪ್ರಜಾಪ್ರಭುತ್ವನ ಕಾಯ್ಕೊಂಡು ಬರ್ತೀವಲ್ಲ ಅಂತ ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಇದರಲ್ಲಿ ಯಾವ ಸತ್ತು ಯಾವ ಸುಳ್ಳು ಗೊತ್ತಾಗ್ತಾ ಇಲ್ಲ.